ನಾವೀಗ ನಲಿಕಲಿ ಕೊಠಡಿಯ ಒಂದು ದೃಶ್ಯವನ್ನು ತೋರಿಸುವಂಥ ಇದು ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ನಲಿಕಲಿ ಕೊಠಡಿಯನ್ನು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀಮತಿ ಅಂಬುಜಾ ಮೇಡಮ್ರವರು ನಿರ್ವಹಿಸ್ತಾ ಇದ್ದಾರೆ. ಈ ಅವರ ಒಂದು ನಲಿಕಲಿ ಕೊಠಡಿ ಹೇಗಿದೆ ಅನ್ನುವಂಥ ಒಂದು ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ. ನೋಡಿ, ಈ ತರಗತಿಯಲ್ಲಿ ಕೂಡ ಸ್ಮಾರ್ಟ್ ಟಿ ವಿ ಇದೆ. ಕೊಠಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಕಲಿಕೋಪಕರಣಗಳನ್ನ ನೀವು ನೋಡ್ತಾ ಇದ್ದೀರಿ. ಹಾಗೆ ನಮ್ಮ ಮಕ್ಕಳು ರೌಂಡ್ ಟೇಬಲ್ನಲ್ಲಿ ಕುಳಿತುಕೊಂಡು ಚಟುವಟಿಕೆಯಲ್ಲಿ ಎಷ್ಟು ಚೆನ್ನಾಗಿ ತೊಡಗಿದ್ದಾರೆ. ಅತ್ಯಂತ ವ್ಯವಸ್ಥಿತವಾಗಿ ರೌಂಡ್ ಟೇಬಲ್ನಲ್ಲಿ ಕುಳಿತು ಅವರು ಕಲಿಕೆಯಲ್ಲಿ ತೊಡಗಿರೋದನ್ನ ತಾವು ನೋಡ್ತಾ ಇದ್ದೀರಿ. ಈ ನಲಿಕಲಿ ಕೊಠಡಿ ಕೂಡ ಎಷ್ಟು ಸುಂದರವಾಗಿದೆ. ಎಲ್ಲ ಕಲಿಕೋಪಕರಣಗಳನ್ನು, ಕಲಿಕಾ ಕಾರ್ಡ್ಗಳನ್ನು ಗೋಡೆಗೆ ಹಾಕಿದ್ದಾರೆ. ಮಕ್ಕಳು ಸ್ವತಃ ಅವರ ಹಂತಕ್ಕೆ ತಕ್ಕಂತೆ, ಅವರ ಆಯ್ಕೆಗೆ ತಕ್ಕಂತೆ ಅವರ ವಿಷಯವನ್ನು ಬೇಕಾದ ಕಾರ್ಡ್ಗಳನ್ನು ಎತ್ಕೊಂಡು ಬಂದು ಅವರು ಕಲಿತಕ್ಕಂಥ ಒಂದು ವ್ಯವಸ್ಥೆ ಈ ನಲಿಕಲಿ ವ್ಯವಸ್ಥೆ. ಅತ್ಯಂತ ಸಂತೋಷದಾಯಕವಾದಂಥ ಕಲಿಕೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ತಾವೀಗ ನೋಡ್ತಾ ಇದ್ದೀರಿ. ಕಡಿಮೆ ಮಕ್ಕಳಿರೋದ್ರಿಂದ ಎಲ್ಲ ಮಕ್ಕಳಿಗೆ ವೈಯಕ್ತಿಕ ಗಮನವನ್ನು ಹರಿಸಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ಒಂದು ಕಲಿಕಾ ಚಪ್ಪರ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಸೊ ಇದನ್ನೆಲ್ಲ ನೋಡಿದ ಮೇಲೆ ನಿಮ್ಗೆ ಎಲ್ಲೋ ಒಂದು ಕಡೆ ಅನಿಸಿದೆ, ನಮ್ಮ ಶಾಲೆ ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ, ಯಾವ ಖಾಸಗಿ ಶಾಲೆಗೂ ಕೂಡ ಕಡಿಮೆ ಇಲ್ಲ. ಖಾಸಗಿ ಶಾಲೆಗಳಲ್ಲಿ ನಲವತ್ತು ಐವತ್ತು ಮಕ್ಕಳು ಇರ್ತಕ್ಕಂಥ ದೊಡ್ಡ ದೊಡ್ಡ ತರಗತಿಗಳಲ್ಲಿ ಕುಳಿಸಿರೋದನ್ನು ನೋಡ್ತೀರಿ. ಆದರೆ ಅಲ್ಲಿ ವೈಯಕ್ತಿಕ ಗಮನ ಕೂಡ ಎಷ್ಟೋ ಸಂದರ್ಭದಲ್ಲಿ ಸಿಗೋದಿಲ್ಲ. ವರ್ಷಕ್ಕೆ ಸಾವಿರಾರು ರೂಪಾಯಿ ನೀವು ಶುಲ್ಕವನ್ನು ಕಟ್ಟಿ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಎಷ್ಟೋ ಹೈರಾಣ ಪಡ್ತೀರಿ. ಸೊ ಇಲ್ಲಿ ಯಾವುದೇ ಶುಲ್ಕವಿಲ್ಲದೆ ಇಷ್ಟೆಲ್ಲ ಸೌಕರ್ಯಗಳನ್ನು ಒದಗಿಸ್ತಾ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ನಮ್ಮ ಸಮುದಾಯ ಗಮನ ಹರಿಸುವಂಥ ಅವಶ್ಯಕತೆ ಇದೆ. ತಾವೊಮ್ಮೆ ಬಂದು ನೋಡಿ ಅಂತ ಹೇಳ್ತಾ ಈ ನಲಿಕಲಿ ಕೊಠಡಿಯನ್ನು ನಿಮಗೆ ಒಂದು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನಮಸ್ಕಾರ.